ಹಾರಂಗಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಕಾಲುವೆಯಲ್ಲಿ ಹೂಳು ತೆಗೆಸದೆ ನೀರು ಬಿಟ್ಟ ಪರಿಣಾಮ ಕಟ್ಟೆಮಳಲವಾಡಿ ಗ್ರಾಮದ ರೈತ ಕುಮಾರ ಎಂಬುವವರ ಜಮೀನಿಗೆ ನೀರು ನುಗ್ಗಿ ಮೂರು ಎಕರೆ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಕುಂಬಳ ಹಾಗೂ ಹೊಗೆಸೊಪ್ಪು ನಾಶವಾಗಿದ್ದು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ನೀರು ಕಾಲುವೆಯಲ್ಲಿ ಮುಂದೆ ಹೋಗಲು ಕ್ರಮ ಕೈಗೊಳ್ಳಬೇಕು ಎಂದು ರೈತ ಕುಮಾರ ಆರೋಪಿಸಿದ್ದಾರೆ.
ಬಂದು ಪರಿಹಾರ ಕೊಡ್ಲಿಲ್ಲ, ಸ್ಪಾ ಸ್ಪಾಟ್ ಚೆಕ್ ಮಾಡಲಿ. ನೋಡಿ ಇಲ್ಲಿ ನೀರು ನೋಡಿ ಇಲ್ಲಿ, ಇವೆಲ್ಲ ಸ್ವಂತ ನಮ್ಮ ಭೂಮಿ, ಇವು ಸರ್ವೆ ನಂಬರ್ ಭೂಮಿ. ಇಲ್ಲಿಗೆಲ್ಲ ನೀರು ತುಂಬ್ಕೊಳಕ್ಕೆ ಯಾವ ಥರ ಇದು? ಈ ಥರ ತುಂಬ್ಕೊಂಡ್ರೆ ನಾವು ಯಾವ ಥರ ಬೆಳೆ ಮಾಡೋದು? ಪಪ್ಪ ಚಂದ್ರ ಅಲ್ಲಿ ಒಳಗಡೆ ಕಿತ್ ನಿಂತ್ ನಿಂತ್ಕಪ್ಪ ಮಾಡ್ತೀನಿ. ನೋಡಿ ಇಲ್ಲಿ ಕೊಡುತ್ತಾ ಬಾ. ಇವೆಲ್ಲ ನಮ್ಮ ಭೂಮಿ ಇವು. ಇಲ್ಲಿ ನೀರು ಯಾವುದೇ ಕಾರಣಕ್ಕೂ ನೀರು ಬದೀತಿಲ್ಲ. ಇಲ್ಲಿ ಗದ್ದೆ ಗದ್ದೆ ಡಿಸೆಂಬರ್ ತಿಂಗಳಲ್ಲಿ ನೀರು ಬದೀತಿ ಇಲ್ಲಿಗೆ. ನಾವೆಲ್ಲ ಬೆಳೆ ತಗೊಂಡು ಕಟಾವಾದ್ಮೇಲೆ ಗದ್ದೆ ಕುಯ್ ಟೈಮಲ್ಲಿ ನೀರು ಮುಂದಕ್ಕೆ ನೀರು ಬಿಡ್ತಿದ್ರು. ಬೆಳೆ ಸಾಲ ಬೆಳೆ ಮುಕ್ ಇದು ಅಗ್ರ ಕಿರ್ಸೊಡ್ಲು ಕಡೆಗೆ ನೀರು ಹಾಕಿಲ್ಲ ಅಂತ ಅಂದ್ಬಿಟ್ಟು ಈಗ ಈಗಲೇ ನೀರು ಬಿಟ್ರೆ ನಾವೇನು ಮಾಡೋದು? ಎಲ್ಲ ಪುಟ್ಕೆ ಇದು ಒಂದು ಎಕರೆ ಪುಟ್ಕೆ ಇದು ಮೂವತ್ತೈದು ಸಾವಿರ ಖರ್ಚು ಮಾಡಿ ನಿತ್ಕೆ. ಹಿಂಗಾದ್ರೆ ಏನು ಮಾಡೋದು? ಎಲ್ಲ ಹೂವು ಚೊಟ್ಟ ಐತೈತೆ ನೋಡಿ ಇಲ್ಲಿ, ಎಲ್ಲ ನೀರಲ್ಲಿ ಕೊಳ್ತೈತೆ ಅದೇ.
ಕಾಯಿ ತೋರ್ಸು, ಕಾಯಿ ಅದ.
ಇಲ್ಲಿ ಎಲ್ಲ ನೀರಲ್ಲಿ ಕೊಳ್ತೈತೆ ಅದೇ.
ಕಾಯಿ ಕಾಯಿ ತೋರ್ಸಂಗೆ
ಮೂವತ್ತೈದು ಸಾವಿರ ಖರ್ಚು ಮಾಡಿರೋದು ಈಗ ಪರಿಹಾರ ಕಟ್ಕೊಡ್ಬೇಕೀಗ ಅವರು.
ಅಧಿಕಾರಿ ಬೇಗ ಅಧಿಕಾರಿಗಳು ಪರಿಶೀಲನೆ ಮಾಡ್ಬೇಕು.
ಹಾಂ, ಈ ಥರ ನೀರು ಬರೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ. ಹತ್ತು ಪೈಪಿನ ಲಂತ್ ಬಂದದೆ ಕಾವಲಾಗು ನಾವು ಅದು ಸರ್ಕಾರ ಏನು ಬಂಡ್ ಹಾಕದೆ ಅಲ್ಲಿ ನಾವು ಅರ್ಧ ಅಡಿನೂ ಹೋಗಿಲ್ಲ. ಬಾ ಹೊಗೆ ಗಿಡ ತೋರ್ಸ್ ಬಾ. ಪೂರ್ತಿ ನೀರು ತುಂಬಿಕೊಂಡು ಯಾವ ವರ್ಷನೂ ನೀರು ಬದಿತಿಲ್ಲ, ಈ ವರ್ಷನೇ ಬಂದಿರೋದು.
ಜೋತ್ ಬಿದ್ಬಿಡ್ತಾ ಕಣ. ಇಲ್ಲಿ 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 ಗಂಟು ಬಂದ್ಬಿಡ್ತದೆ ನೀರು ತುಂಬೋದಲ್ಲಿ. ಇಲ್ಲಿ ಎಷ್ಟು ದಪ್ಪ ಕಾಯಿ ಆಗವ. ಕಾಯಿ ಅಪ್ಪರ ಕಿತ್ತ ಹಾಕ್ಬೇಡ, ಸಾಕು ತೋರ್ಸವನೇ ನೋಡ.
ಕಾಯಿ
ಕಾವಲೆ ಕಟ್ತಾರೆ ಚೆನ್ನಾಗಿ ಕೂಲಿ ಕತ್ತದ.
ಇಲ್ಲಿ ಬಂದು ರೆಡಿ ಮಾಡ್ಸಿ ಮೇಲೆ ವಿಡಿಯೋ ಮಾಡಿ ಹೊಗೆ ಗಿಡ ಬಾ.
ಕಾಯಿಗಳು
ಎರಡು ಎಕರೆ
ಹಿಂಗೆ ಎರಡು ಎಕರೆ ವೈಗೇಡ್ ಹಾಕ್ಬಿಟ್ಟು ಅಧಿಕಾರಿಗಳು ಕಾವಲೆ ಕ್ಲೀನ್ ಮಾಡ್ತಿಲ್ಲ, ಏನಿಲ್ಲ. ನೀರು ಸ್ವಲ್ಪ ಬೆಳೆ ಎಲ್ಲ ನಾಶ ಆಗೈತೆ, ಎಲ್ಲ ಕೊಳ್ತೋಗೈತೆ. ಅಧಿಕಾರಿಗಳು ಇಮಿಡಿಯೇಟ್ಲಿ ಬಂದು ಸ್ಪಾಟಲ್ಲಿ ವಿಚಾರಣೆ ಮಾಡ್ಬಿಟ್ಟು ಕಾವಲೆ ಕಟ್ಸಿ ಕಾವಲೆ ಕ್ಲೀನ್ ಕ್ಲೀನ್ ಮಾಡಿ ಆಮೇಲೆ ನೀರು ಬಿಡ್ಬೇಕು.
ಕಾವಲೆ ಕ್ಲೀನ್ ಮಾಡಿಸಿ ನಮಗೆ ಪರಿಹಾರ ಕೊಡಬೇಕು.
ಮತ್ತೆ ಇಷ್ಟು ವೈಡೆಲ್ಲ ಲಾಸ್ ಆಗೈತೆ, ಕುಂಬ್ಳೆಲ್ಲ ಹೋಗೈತೆ, ಬಂದು ಪರಿಹಾರ ಕೊಡಬೇಕು. ಅಧಿಕಾರಿ ಇಮಿಡಿಯೇಟ್ಲಿ ಬಂದು ಸ್ಪಾಟಲ್ಲಿ ಪರಿಶೀಲನೆ ಮಾಡಲೇಬೇಕು.
ಒಂದಪ್ಪನ ಒಳ್ಳೆ ಮುರ್ದಿಲ್ಲ
ಕಾವಲೆ ಕ್ಲೀನ್ ಮಾಡಿಸಿ ಕಾವಲೆ ನೀರು ಬಿಡಲೇಬೇಕು.
ಕಾವಲೆ ಬಿಡಿ. ಇಲ್ಲಿ ಪುಟ್ ಪೂರ್ತಿ ಎಲ್ಲ ಇನ್ನೊಂದು ನನ್ನ ಎರಡು ದಿನ ನೀರಾದ್ರೆ ಪುಟ್ಟಿಗೆ ಕರ್ಕೋತದೆ.
ಮಾಡೋಕೆ ಜೂಮ ಎಷ್ಟಾಯ್ತು ಅಷ್ಟು ಮಾಡು.
ಇಷ್ಟೆಲ್ಲ ಪರಿಹಾರ ಕೊಡ್ಲಿ.
ಮತ್ತೆ.
ಇದಕ್ಕೆ ಪರಿಹಾರ ಕೊಡ್ದೇನೆ ಕಾವಲೆ ಕ್ಲೀನ್ ಮಾಡಿಸ್ತಾ ಹೋದ್ರೆ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸಸ್ಪೆಂಡ್ ಮಾಡಿ. ಈ ಥರ ಆದ್ರೆ ನಾವ್ ಏನ್ ಮಾಡೋದು? ಕಷ್ಟಪಟ್ಟು ಬೆಳೆದ್ಬಿಟ್ಟು ಈಗ ಬಡ್ಡಿ ಸಾಲ ತಂದಿರೋದು ನಾವು. ಎಲ್ಲ ಪೂರ್ತಿ ನೋಡಿ ಇಲ್ಲಿ, ಎಲ್ಲ ಪೂರ್ತಿ ನೀರು ತುಂಬ್ಕೊಂಡು ನೋಡಿ ಇಲ್ಲಿ, ಎಲ್ಲ ಇಲ್ಲಿ ಎಲ್ಲ ಹೂವು ಚೊಟ್ಟ ಆಯ್ತಾಯ್ತು.
ಕಾವಲೆ ಬಿಡ್ತೀವಿ ನೀವು, ನಾವೇ ನಿಮ್ಗೇನು ಕೇಳಕ್ ಗೊತ್ತಲ್ಲ ನಾವು.
ಹಾ ನೋಡಿ ಇಲ್ಲಿ ಎಲ್ಲ ಈ ತರ ತುಂಬ್ಕೊಂಡ್ರೆ ನೋಡಿ ಇಲ್ಲಿ ಇದು ಕಾಯಿ ಬಿಡ್ತಾ ಇದೆ. ಈ ಕಾಯಿ ನಾವ್ ಏನ್ ಮಾಡೋದು ಈ ನೀರೊಳಗೆ? ಇದು ಒಳ್ಳೆ ರೇಟ್ ಇದೆ, ಒಂದ್ ಕೆ ಜಿಗೆ ಇಪ್ಪತ್ತೈದು ರೂಪಾಯಿ. ಈಗ ಹತ್ತು ಟನ್ ಒಂದೊಂದ್ಸಲಿಗೆ ಹತ್ತು ಟನ್ ಕಾಯಿ ಸಿಗ್ತದೆ.
ಇದು ಕೂಡಲೇ ಪರಿಹಾರ ಕೊಡಲಿಲ್ಲ ಅಂತಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಸಸ್ಪೆಂಡ್ ಮಾಡಿ, ಕಾವಲೆ ಕ್ಲೀನ್ ಮಾಡಿ ನೀರು ಬಿಡಲಿಲ್ಲ ಅಂತಂದರೆ. ಏನೋ ನೋಡಿ.